ಅನ್ನ ಬೇಯಲ್ಲ.
ಅದು ತಿನ್ನಕ್ ಚೆನ್ನಾಗಾಗಲ್ಲ, ಹೊಟ್ಟೆ ಕೇಳಲ್ಲ, ಅನಿವಾರ್ಯ ಬದುಕ್ಬೇಕಾಗಿದೆ ಜೀವನ. ಅದ್ರ ಹಾಕ ತಿಂದಿದ್ದೈತಲ್ಲ, ಅದು ನಿಜಕ್ಕೂ ಜೀವನದ ನೆನಪು ಮಾಡಿದ್ರೆ ಮನುಷ್ಯನಿಗೆ ಅಂತ ಕಷ್ಟಗಳು ಬರಬಾರ್ದು. ಅಷ್ಟು ಕಷ್ಟ ಅನುಭವಿಸಿದೀವಿ ನಾವು.
ಕಷ್ಟ ಮನುಷ್ಯನಿಗೆ ಏನ್ ಬೇಕಾದ್ರೂ ಮಾಡ್ಸತ್ತೆ,
ಮಾಡ್ಸುತ್ತೆ ಮಾಡ್ಸುತ್ತೆ. ಹೊಟ್ಟೆಗೆ ಬೇಕು ಅಂದವಾಗ ನೀವು ರಾಜನೂ ಕೇಳಲ್ಲ, ಹಸಿ ಕಾಯಿನೂ ಕೇಳಲ್ಲ, ಹಣ್ಣಿನ ಕಾಯಿನೂ ಕೇಳಲ್ಲ, ಏನ್ ಸಿಕ್ತ ಅದನ್ನೇ ತಿನ್ಬೇಕು ಅನ್ಸುತ್ತೆ. ಹಸಿವು ಹಸಿವು ಇವತ್ತು ಹಸ್ತವರಿಗೆ ಅಕ್ಕಿ ಕೊಡ್ಬೇಕಂತ ಮಾಡಿದ್ದಾರೆ.
ಬದುಕೋಬೇಕು.
ಯಾಕೆ ಕೊಟ್ಟಿದ್ದಾರೆ ಅಂದ್ರೆ ಕೆಲವರಿಗೆ ಆ ಅನುಭವ ಇರಬಹುದು. ಹಸಿವು ಅಂದ್ರೆ ಏನು ಅನ್ನೋದು ಅನುಭವ ಇದ್ದಿದ್ದಕ್ಕೆ
ಒಬ್ಬ ಬಡ ಮಗ ರಾಜಕಾರಣಿಯಾಗಿ ಒಂದು ಮೇಲ್ ಹೋದಾಗ ಬಡವರ ಕಷ್ಟ ಅರ್ಥ ಮಾಡ್ಕೊಂಡಿರ್ಬೋದು.
ಅರ್ಥ ಮಾಡ್ಕೊಂಡು ಬಡವರಿಗೆ ಅಕ್ಕಿ ಕೊಡ್ಬೇಕು ಅನ್ನೋದು ಯಾರ್ದೋ ತಲೆಯಲ್ಲಿ ಬಂದಿದ್ದಕ್ಕೆ ಅದು ಬಿಟ್ಟಿದ್ದಾರೆ ನನ್ನ ಭಾವನೆ ಇರಬಹುದು, ಸರ್ಕಾರದ ಕಲ್ಪನೆ.
ಹಾ ಹಾ ಹಾ
ಆಮೇಲೆ ಏನಾಯ್ತು, ನಾವು ಅಷ್ಟೆಲ್ಲ ಮಾಡ್ಕೊಂಡು ಬಂದಾವಾಗ ಈ ಶುಂಠಿ ವ್ಯಾಪಾರಕ್ಕೆ ಹೋಗ್ಬೇಕಾದ ಪರಿಸ್ಥಿತಿ ಯಾತಕ್ಕೆ ಬಂತು ಅಂದ್ರೆ, ನನಗೆ ದನ ಕಾಯ್ಲಿಕ್ಕೆ ಹಾಕ್ಬಿಟ್ರು.
ಮನೆಯಿಂದ
ಹಾ, ನೀನು ಓದಕ್ಕೂ ಹೋಗೋದಿಲ್ಲ, ಓದ್ಲಿಕ್ಕೆ ದುಡ್ಡಿಲ್ಲ.
ಎಷ್ಟು ಓದಿದ್ದೀರಿ?
3ನೇ ಕ್ಲಾಸ್
3. ಸೈನ್ ಮಾಡಕ್ ಬರತ್ತಾ?
ಬರುತ್ತೆ ಬರುತ್ತೆ 3ನೇ ಕ್ಲಾಸು ನನಗೆ ತಗೊಂಡೋಗಿ ನಮ್ಮಪ್ಪ, ಇದನ್ನು ಹೊಟ್ಟಿಗಿಲ್ಲಪ್ಪ, ಇಲ್ಲೆಲ್ಲ ರಕ್ತ ಭೇದಿ ಶುರುವಾತು, ರಾಜನಕ್ಕಿ ತಿಂದು ಮತ್ತೆ ಸತ್ತೋಗ್ಬಿಡ್ತೀರಿ, ಬೇಡ, ನೀನು ಈ ಊರವೆಲ್ಲ ದನ ಗೌಡ್ರದ್ದಿದೆ, ನೀ ದನ ಕಾದ್ ಬಿಡು, ಆಯ್ತಾ?
ಹಾ ಹಾ ದನ ಮೇಯಿಸಿದ ಮಂಜಣ್ಣ ಅಂತ ಹೇಳ್ಬೋದು.
ದನ ಮೇಯಿಸಿ ಅದನ್ನೆಲ್ಲ ಒಂದು 10-20 ಚೀಲ ಭತ್ತ ಕೊಡ್ತಿದ್ರು. ಆ ದನ ಕಾದೆ 3 ವರ್ಷ ದನ ಕಾದೆ.
ಹಾ ಹಾ ಹಾ
ಕರೆಕ್ಟಾಗಿ 3 ವರ್ಷ ಮನೆಗೆ ದುಡ್ದು
ಎಷ್ಟನೇ ವಯಸ್ಸಿಂದ? 11, 12, 13?
15 ವರ್ಷ ಇರ್ಬೋದು ಅಂತ ಇಟ್ಕೊಳ್ಳಿ,
ನಿಮ್ ಪ್ರಾಯ 15 ಬರತ್ತಂಗೆ ದನ ಕಾದ್ರಿ.
ದನ ಕಾದೆ. ಆಮೇಲೆ ಏನ್ ಮಾಡಿದ್ರು, ದನ ಕಾಯ್ಬೇಕಾದ್ರೆ ನಾನು ಸ್ವಲ್ಪ ಈ ಏಕವಚನದಲ್ಲಿ ನಮ್ಮ ಉತ್ತಮ ದಯಾತಿ ಅವ್ರು ಏನ್ ಹೇಳ್ತಿದ್ರು, ಏಯ್ ಅವನು ಇವನು ಅನ್ನೋದು ಮತ್ತೆ ನಮ್ಮ ಕೀಳ್ ಮಟ್ಟದಲ್ಲಿ ಕಾಣ್ತಾ ಇದ್ರು. ನಮ್ಮನ್ನ ಉತ್ತಮ ಜನಾಂಗ ಅಂದ್ರೆ ನಾವು ಒಂದ್ ಸ್ವಲ್ಪ ಅವ್ರು ಮುಟ್ಟಿದ್ ನಾವು ಮುಟ್ಟಂಗಿಲ್ಲ, ಅವ್ರು ಕುಡಿಯೋ ಲೋಟ ಬೇರೆ, ನಮ್ಗೆ ಊಟ ಹಾಕೋ ಜಾಗ ನಾವು ಸ್ವಚ್ಛ ಮಾಡಿ ಬರ್ಬೇಕು, ಅವೆಲ್ಲ ಇತ್ತು. ನನಗೆ ಅದು ಹಿಡಿಸ್ತಿರ್ಲಿಲ್ಲ. ಹಂಗಾಗಿ ಏನ್ ಮಾಡಿದೆ, ಅವ್ರಿಗೆ ಒಬ್ರಿಗೆ ಜಗಳ ಮಾಡ್ಬಿಟ್ಟೆ ನಾನು.
ಒಂದ್ ನಿಮಿಷ.
ನಿಮ್ಮ ಹಾಗೆ ನಾನು ಮನುಷ್ಯನೇ, ಮನುಷ್ಯರ ರೀತಿ ನೋಡ್ಕೊಳ್ಳಿ ನೀವು, ಯಾಕೆ ನಾ ದನ ಕಾಯ್ತೀನಿ ಅನ್ಕೊಳ್ಳಿ ಕನಿಷ್ಠ ಮಾಡ್ತಾ ಇದ್ದೀರಾ ನೀವು ಉತ್ತರ.
ಆಗಿನ ಕಾಲಘಟ್ಟದಲ್ಲಿ ತುಂಬಾ ನಿಷ್ಕೃಷ್ಟವಾಗಿ ನೋಡ್ತಾ ಇದ್ರು.
ಹೌದು ಹೌದು. ಆಮೇಲೆ ಏನ್ ಮಾಡಿದ್ರು, ಒಂದು ಅಲ್ಯೂಮಿನಿಯಂ ಲೋಟ ಅದ್ರ ತಗೊಂಡು ಕಾಫಿ ಕುಡಿತೀಯಾ? ಹ್ಞೂ ಅಂದೆ. ಕಾಫಿ ಕುಡಿಯೋಕ್ ಬೆಲ್ಲ ಇಲ್ಲ ನಮ್ಗೆ, ಟೀ ಪುಡಿನೂ ಇಲ್ಲ. ಅವ್ರು ಕೊಟ್ಟಿದ್ದೇನೋ ಕುಡಿದ್ ಬಿಡೋಣ ಅಂತ ಆಯ್ತು ಅಂದೆ. ಒಂದ್ ಲೋಟ ಇದೆ ಅಲ್ಲಿ ತಗೊಳ್ಳೋ ಅಂದ್ರು, ತಗೊಂಡೆ. ಆ ಲೋಟ ನೋಡ್ತೀನಿ, ಅದು ಯಾವತ್ತೋ ತೊಳೆದಿರೋ ಲೋಟ. ಅದಕ್ಕೆ ಕಾಫಿ ತಂದು ಹಿಂಗೆ ಮೇಲಿಂದ ಹಾಕಿದ್ರು. ಕುಡಿಬೇಕಾಗಿತ್ತು, ಕುಡ್ದೆ. ಆಮೇಲೆ ಗೌಡ್ರು ಆ ಲೋಟ ತೊಳೆದಿಡು ಅಂದ್ರು. ನಾನೇನ್ ಮಾಡ್ದೆ, ಆ ಲೋಟ ಹಿಡ್ದು ಹಿಂಗೆ ಹಬ್ಗೆತ್ತು ಹರ್ಚಿಬಿಟ್ಟೆ.
ಓಹೋ,
ಎಷ್ಟೋ ನಿನಗೆ ಸೊಕ್ಕು, ಕಾಫಿ ಕುಡಿದು ನಮ್ಮನೆ ಲೋಟ ಒಡೆದು ಹಾಕ್ಬಿಟ್ಟೆ, ಯಾಕೆ ಒಡೆದೆ ಕೇಳಿದ್ರು. ನಾವು ಮುಟ್ಟಿದ ವಸ್ತು ನೀವು ಮುಟ್ಟಬಾರ್ದು, ನಾನು ನಿಮ್ಮಂಗೆ ಮನುಷ್ಯ, ಮುಟ್ಟಬಾರ್ದು ನೀವು. ಅವ್ರ ಎದುರಿಗೆ ಲೋಟಕ್ಕೆ ತೆಗೆದು ಒಗಾಸ್ಬಿಟ್ಟೆ. ಆವಾಗ ಗೌಡ್ರು ನನಗೆ ಬಹಳ ಗಲಾಟೆ ಮಾಡಿದ್ರು.
ಪ್ರತಿರೋಧ ತೋರಿಸಿದ್ವಿ.
ಹೌದು, ಆವಾಗ ಗಲಾಟೆ ಮಾಡಿದವಾಗ ನಾನು ಮನೆಗೆ ಬಂದೆ. ನಾಳೆಯಿಂದ ದನ ಕಾಯಲ್ಲ, ಆ ಗೌಡ್ರ ಹತ್ರ ಹೇಳ್ಸ್ಕೊಳಕ್ಕಾಗಲ್ಲ, ನಾನು ಸಣ್ಣ ಪುಟ್ಟ ಮಾತು ಕೇಳಕ್ ನನಗೆ ಆಗಲ್ಲ, ನಾನು ನೀವು ಯಾರು ಕಾತ್ಕೊಳ್ಳಿ, ಇನ್ನು 2 ತಿಂಗಳು ಬಾಕಿ ಇದೆ, ಆ ಕೆಲಸ ಮುಗ್ಸಕ್ಕೆ ಯಾರು ಹೋಗ್ರಿ, ನಮ್ಮೆಲ್ಲ ಅಣ್ಣ ತಮ್ಮ ಇದ್ದಾರೆ, ಯಾರು ಹೋಗಿ ಅವ್ರು ತೀರ್ಸಿ, ನಾನು ಹೋಗಲ್ಲ, ನಾವು ಹೋದ್ರೆ ಗಲಾಟೆ ಆಗುತ್ತೆ ಅಲ್ಲಿ ಅಂದೆ.
ಇರೋ 15 ಜನರೊಳಗೆ ಯಾರು
ಹಂಗಾರೆ ಏನ್ ಮಾಡ್ತೀಯ ನೀನು?
ಇಂಥ ಶೋಷಣೆ ವಿರುದ್ಧ ನೀವು ಅವಾಗ ಧ್ವನಿ ಎತ್ತಿದ್ರಿ.
ಧ್ವನಿ ಎತ್ತಿದ್ದು. ಕೊನೆಗೆ ಏನಾಯ್ತು, ಹೋಗ್ಲಿ ಇಲ್ಲೊಂದ್ ಮನೇಲಿ ಸಂಬಳಕ್ ಬೇಕಂತ ಜನ ಅವ್ರ ಮನೇಲಿ ಇರ್ತೀಯ.
ಭಯ ಆಗಿಲ್ಲ ಧ್ವನಿ ಎತ್ತಬೇಕಾದ್ರೆ?
ನನಗೆ ಹೆದರಿಕೆ ಆಗ್ಲಿಲ್ಲ. ಹೆದರಿಕೆ ಭಯ ಯಾವತ್ತೂ ದೂರ ಇಟ್ಟು ನಾನು ಅವಿದ್ಯಾವಂತನಾಗಿ ಇಡೀ ಕರ್ನಾಟಕ ರಾಜ್ಯ ಮತ್ತು ಭಾರತ ಅದಕ್ಕೆ ಭಯನೇ ಇಲ್ಲ, ಅವತ್ತೂ ಇಲ್ಲ ಇವತ್ತೂ ಇಲ್ಲ.
ನನಗೆ ಹೊಡೆದ್ ಬಿಟ್ರೆ ಏನು, ಏನಾದ್ರು ಮಾಡಿದ್ರೆ ಏನು,
ಇನ್ನೊಬ್ರಿಗೆ ಹೆದರಿ ಬಾಳ ಅಂತದ್ದು ಇಲ್ಲ. ನೇರವಾಗಿ ಬದುಕಬೇಕು, ನೇರವಾಗಿ ಜೀವನ ಮಾಡ್ಬೇಕು, ಇನ್ನೊಬ್ರಿಗೆ ಮೋಸ ಆಗ್ಬಾರ್ದು. ಶುಂಠಿ ಮಂಜಪ್ಪ ಅಂದ್ರೆ ಇವತ್ತು ಯಾರಿಗಾರು ಹಣ ಕೊಡೋದಿದೆ ಅಂತ ಹೇಳಿದ್ರೆ ಪ್ರೈಸ್ ಕೊಡ್ತೀನಿ.
1 ರೂಪಾಯಿ ಸಾಲ ಇಲ್ಲ.
ಸಾಲನ ಯಾರಿಗಾರು ಕೊಡೋದಿದೆ, ಶುಂಠಿಯಿಂದ ಮುಂಜಾನೆ ನನಗೆ ಮೋಸ ಮಾಡಿದನಂತ ಯಾರು ಕೇಳ್ಬಿಡಿ.
ನಿಮ್ಮ ಜೀವನದ ಉದ್ದಕ್ಕೂ ಮಂಜಣ್ಣನಿಂದ ಯಾರಿಗಾರು ಮೋಸ ಆಗಿದೆ ಅಂತ ಹೇಳಿದ್ರೆ ಅವ್ರು ಕೇಳಿದ ಬಹುಮಾನ ನೀವು ಕೊಡ್ತೀರಿ.
ಹೌದು, ಕೊಡ್ತೀನಿ. ನನಗೆ ಮೋಸ ಮಾಡ್ದ, ನನ್ ಗಂಟು ಹಾಕದ, ನನಗೆ ವಂಚನೆ ಮಾಡ್ದ, ಯಾರು ಹೇಳ್ತಾರ? ಇಲ್ಲ.
ಅಷ್ಟು ನ್ಯಾಯವಾಗಿ ದುಡ್ದಿದ್ದೀರಿ,
ಬದುಕು ಆನಂದಪುರ ಓಡಾಡ್ತೀನಿ, ನಂದು ಮೇನ್ ಆನಂದಪುರ, ಅಲ್ಲಿ ಓಡಾಡ್ತೀನಿ. ಎಲ್ಲರೂ ಮಂಜಣ್ಣ ಅಂದ್ರೆ ಪ್ರೀತಿಯಿಂದ ಕರೀತಾರೆ, ಗೌರವಯುತವಾಗಿ.
ಗೌರವಯುತವಾಗಿ ನೋಡ್ತಾರೆ.
ನೀನು ಎವರಿ ಗ್ರೀನ್ ಮರೆ ಅಂತಾರೆ ನನಗೆ. ಯಾಕಂತಾರೆ ಅಂದ್ರೆ ನನ್ನ ನಡೆನುಡಿ ಆಗಿದೆ, ಆ ನಡೆನುಡಿ ಇಟ್ಕೊಂಡು ಇವತ್ತು ಬಾಳ್ತಾ ಇದ್ದೀನಿ ನಾನು. ಶುಂಠಿ ವ್ಯಾಪಾರದಿಂದ ಅಲ್ಲಿ ಏನ್ ಮಾಡಿದ್ರು, ನಮ್ಮ ಮನೇಲಿ ದನ ಕಾಯ್ದು ಬಿಡಿಸಿದ್ರು, ಬೇರೆಯವ್ರ ಮನೇಲಿ ಸಂಬಳಕ್ಕೆ ಇಟ್ಬಿಟ್ರು.
ಹ್ಮ್ ಹ್ಮ್ ಹ್ಮ್
ಹೊಟ್ಟೆ ಇಲ್ಲಿ ಕಣಜಗಳು ಖಾಲಿಯಾಗಿದಾವೆ ಎಲ್ಲ ಭರ್ತಿ ಮಾಡ್ಲೇಬೇಕಲ್ಲ. ಆವಾಗ ಸಂಬಳಕ್ಕೆ
ಎಷ್ಟು ಜನ ದುಡಿಯಕ್ ಹೋಗ್ತಿದ್ರು?
ನಮ್ಮ ಅಣ್ಣವರು ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ತಿದ್ರು, ಕೂಲಿ ಕೆಲ್ಸಕ್ಕೆ.
ಎಷ್ಟು ಸಂಬಳ? 1 ರೂಪಾಯಿ 2 ರೂಪಾಯಿ ಇತ್ತ ಅಷ್ಟೇ
1 ರೂಪಾಯಿ ನನಗೆ ವರ್ಷಕ್ಕೆ 300 ರೂಪಾಯಿ ಸಂಬಳ. 3 ವರ್ಷ, ಇಡೀ ವರ್ಷಕ್ಕೆ 300 ರೂಪಾಯಿ ಸಂಬಳ ಇತ್ತು.
ಇಡೀ ವರ್ಷಕ್ಕೆ.
ನಾನು 3 ವರ್ಷ ಒಬ್ಬರ ಮೇಲೆ 300 ರೂಪಾಯಿಗೆ ವರ್ಷ ಸಂಬಳ ಮಾಡಿ 3 ವರ್ಷ ಕೆಲಸ ಮಾಡಿದ್ದೀನಿ 300 ರೂಪಾಯಿ ಅಂತೆ.
ಹ್ಮ್
ಆ ಸಂಬಳಕ್ಕೂ ನನಗೆ ಆವಾಗಲೇ ಮೈಸೂರು ಸ್ಯಾಂಡ್ಲ್ ಹಚ್ಚೋ ಹವ್ಯಾಸ ಇತ್ತು, ಬೇರೆ ಸೋಪ್ ಮುಡ್ತಿರ್ಲಿಲ್ಲ. ಈಗಲೂ ಮೈಸೂರು ಸ್ಯಾಂಡ್ಲೇ ಹಚ್ಚೋದು.
ಅವಾಗಿಂದ ಸ್ಟಾರ್ಟ್ ಮಾಡಿದ Mysuru sandal soap ಇವತ್ತಿಗೂ ಮೈಸೂರು.
Mysuru sandal soap ಹಚ್ತೀನಿ, ಆ ಮೈಸೂರು ಸ್ಯಾಂಡ್ಲೇ ಬೆಳೀತಾ ಇದ್ದೀನಿ.
ಹಾ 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 ಹೌದೌದು.
ಗೊತ್ತಾಯ್ತಾ ನಿಮ್ಗೆ? ಮೈಸೂರು ಸ್ಯಾಂಡ್ಲ್ ನನ್ನ ಜೊತೆಯಲ್ಲಿ ಯಾವಾಗ್ಲೂ ಇರಬೇಕು ಅಂತ ಹೇಳಿ ಸ್ಯಾಂಡ್ಲ್ ಗಿಡನೂ ನೆಟ್ಕೊಂಡೆ ನಾನು. ಅದು ಒಂಥರ ನನಗೆ ಹ್ಯಾಬಿ. ಆವಾಗ ಅವ್ರೇನ್ ಹೇಳಿದ್ರು, ನಿನಗೆ ಮೈಸೂರು ಸ್ಯಾಂಡ್ಲ್ ಬೇಕನೋ, ನಿನಗೆ ಯಾವಂತ 75 ಪೈಸೆ ಇತ್ತು ಒಂದು ಸ್ಯಾಂಡ್ಲ್ ಸೋಪಿಗೆ ಆವಾಗಲೇ, ಅದಕ್ಕೆ ತಂದು ಕೊಡಕ್ಕಾಗಲ್ಲ ಅಂದ್ರು.
ಹ್ಮ್ ಹ್ಮ್ ಹ್ಮ್
ನಿಮ್ಮ ಮನೇಲಿ ಕೆಲಸ ಮಾಡಲ್ಲ ಅಂದೆ.
ಹಾ,
ನಿಮಗೆ ಮೈಸೂರು ಸೋಪ್ ಕೊಡಕ್ಕಾಗಲ್ಲ, ಬಟ್ಟೆ ಕೊಡಕ್ಕಾದ್ಮೇಲೆ ಕೆಲಸ ಯಾಕೆ ಮಾಡ್ಬೇಕು ನಾನು? ಏ ನಿಮ್ಮ ಅಪ್ಪ ದುಡ್ಡು ತಗೊಂಡೋಗಿದ್ದಾನೆ, ಅಪ್ಪ ತಗೊಂಡೋಗಿದ್ದಾನೆ, ಬೇರೆಯವ್ರು ಕಳಿಸಿ ನಿಮ್ ದುಡ್ಡು ತೀರ್ತಾರೆ, ನಂದು ಇವತ್ತು ಲಾಸ್ಟ್ ಒಂದೇ, ಅಲ್ಲಿಂದ ಜಾಗ ಖಾಲಿ ಮಾಡಿದೆ.
ನಿಮ್ ವಿರುದ್ಧ ಯಾವಾಗ ಬಂದ್ರು ನೀವೇನ್ ರಾಜಿ ಮಾಡ್ಕೊಂಡಿಲ್ಲ,
ಇಲ್ಲ ಇಲ್ಲ, ನಾನು ನಮಸ್ಕಾರ ಇವತ್ತು ಹೊಡೆದಿಲ್ಲ, ಅವತ್ತು ಹೊಡೆದಿಲ್ಲ, ಇಲ್ಲ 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 ಅಲ್ಲ ಅಂದ್ರೆ ಮುಗೀತು, ಹೊರಟೆ.
ರಾಜಿ ಜೀವನ ಇಲ್ಲ.
ನಾನೇನೋ ಅವ್ರ ಹತ್ರ ಗಂಟು ಹೊಡೆದಿಲ್ಲ, ಮೋಸ ಮಾಡಿಲ್ಲ. ನಾನು ತಿಂಗಳಿಗೆ ಒಂದ್ ಸೋಪ್ ಕೊಡ್ತಿದ್ರು, ತಿಂಗಳಿಗೆ ಒಂದ್ ಸೋಪ್ 75 ಪೈಸೆ ಕೊಡಕ್ ಅವ್ರಿಗೆ ಆಗ್ಲಿಲ್ಲ.
ಕೊಟ್ಟಿದ್ದ ದುಡ್ಡಿಗೆ ಸಂಬಳ ಕೆಲಸ ಮಾಡಿದ್ದೆ.
ನಾನು ಅಲ್ಲಿ
ಜನ ಅನ್ನ ಕೆಲಸ ಮಾಡಿದ್ರೆ ನೀವು ಸೋಪಿಗೆ ಕೆಲಸ ಮಾಡಿದ್ದೀರಿ.
ಸೋಪಿಗೆ ಕೆಲಸ ಮಾಡಿದೆ. ಅಲ್ಲಿಂದ ಬಿಟ್ಟೆ. ಬಿಟ್ಟು ಏನ್ ಮಾಡಿದೆ, ಮನೆಗೆ ಬಂದ್ಬಿಟ್ಟೆ. 9 ಗಂಟೆ ರಾತ್ರಿ ಆಗಿತ್ತು.
ವಯಸ್ಸು
ವಯಸ್ಸು 18 ವರ್ಷ ಇತ್ತು ಏನೋ, 18 ವರ್ಷ ಇರ್ಬೋದು ಸೈ. ಇನ್ನು ಆವಾಗ ಏನ್ ಮಾಡಿದೆ, ಮನೆಗೆ ಬಂದೆ. ನಮ್ಮ ತಾಯಿ ಯಾಕೋ ಬಂದೆ ಇಷ್ಟೊತ್ತಿಗೆ ಅಂತ. ಇಲ್ಲ, ನಾನು ಅವ್ರ ಮೇಲೆ ಕೆಲ್ಸಕ್ಕೆ ಇರಲ್ಲ, ಅವ್ರು ನನಗೆ ಸೋಪ್ ಕೊಡೋಕ್ಕಾಗಲ್ಲ ಅಂದ್ರು. ಯಾರು ಹೋಗಿ ಇನ್ನು ಅವ್ರ ಬಾಕಿ ಎಷ್ಟಿದೆ ನೀವು ಯಾರೋ ಹೋಗಿ ಅವ್ರು ತೀರ್ಸ್ಕೊಂಡ್ರಿ, ನಾನು ಇಷ್ಟು ವರ್ಷ ದುಡ್ದಿದ್ದೀನಿ, ನನಗಿನ್ನು ಅವ್ರ ಮನೇಲಿ ಇರೋಕ್ಕಾಗಲ್ಲ ಅಂತೇಳಿ ಬಿಟ್ಟು ಬಂದ್ಬಿಟ್ಟೆ. ಅಲ್ಲಿಂದ ಬಿಟ್ಟು ಬಂದ್ಮೇಲೆ ನಮ್ಮ ಅಪ್ಪ ಮತ್ತೆ ನನ್ನ ಬಗ್ಗೆ ತಲೆ ಕೆಡ್ತು. ಇವ ದನ ಕಾಯಕ್ಕೆ ಹೋದ್ರು ಅಲ್ಲಿ ಜಗಳ ಮಾಡ್ತಾನೆ, ಇಲ್ಲಿ ಸಂಬಳಕ್ಕೆ ಬಿಟ್ಟರು ಇಲ್ಲಿ ಜಗಳ ಮಾಡ್ತಾನೆ, ಇವನು ಏನ್ ಮಾಡಿ ಇವನಿಗೆ ಮಾಡ್ಬೇಕು ಅಂತ ನಮ್ಮ ತಂದೆಯರಿಗೆ ತಲೆ ಬಿಸಿ ಆಯ್ತು.
ಏನ್ ಮಾಡ್ಬೇಕು?
ಆವಾಗ ಮತ್ತೆ ಬೆಳಿಗ್ಗೆ ಹೇಳಿದ್ರು, ನೀನು ಅಲ್ಲೂ ಕೆಲಸ ಮಾಡಲ್ಲ ಇಲ್ಲೂ ಮಾಡಲ್ಲ ಅಂತೀಯ, ಈಗ ಒಂದು ಕೆಲಸ ಮಾಡುದು, ನಮ್ಮಲ್ಲಿ 50ರಿಂದ 60 ಜಾನುವಾರುಗಳಿದಾವೆ, ಹಾಲು ಬೇಕಾದಷ್ಟಿದೆ, ನೀ ಹಾಲು ಮಾರ್ಬಿಡು, ನಾನು ಹಾಲು ಕ್ಯಾನ್ ತಂದು ಕೊಡ್ತೀನಿ, ನಿಮ್ಮ ತಾಯಿ ಹಾಲು ಕರ್ಕೊಡ್ತಾರೆ, ಹಾಲು ಅನಂತಪುರ ತಗೊಂಡು ಮಾರು ಅಂದ್ರು.
ಹ್ಮ್ ಹ್ಮ್ ಹ್ಮ್
ಆಯ್ತು ಅಂದೆ. ನನಗೊಂದು ಉದ್ಯೋಗ ಬೇಕಲ್ಲ. ಆವಾಗ ನಾನು ಅನಂತಪುರ KB ಕ್ವಾರ್ಟರ್ಸ್ಗೆ ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಿಗ್ಗೆ 6 ಗಂಟೆಗೆ ಹೋಗ್ಬೇಕು, ಸಂಜೆ 5:30ಗೆ 6 ಗಂಟೆಗೆ ಹಾಲು ತಗೊಂಡೋಗಿ ಕೊಡಬೇಕು. ನಡ್ಕಂಡೆ ಹೋಗ್ತಿದ್ದೆ, 5 ಕಿಲೋಮೀಟ್ರ್ ಹೋಗ್ಬೇಕು, 5 ಕಿಲೋಮೀಟ್ರ್ ಬರಬೇಕು ದಿವಸ. ಅದನ್ನ ಎಷ್ಟು ವರ್ಷ ಹಾಲು ಮಾರಿದೆ? 2 ವರ್ಷ ಮಾಡಿದೆ. ನಾ ಚಳಿಲಿ ನಡೆಯೋದು ನೋಡಿ ಈ ಹುಡುಗ ಟೈಮ್ ಸರಿ ಹಾಲು ತರ್ತಾನೆ, ಇವನಿಗೆ ನಾವು ಇಷ್ಟೊಂದು ಜನ ನೋಡಿ ಪಾಪ ಅನ್ನಿಸ್ತದೆ, ನಂಗೆ ಊಟ ಕಾಪಿ ಎಲ್ಲ ಅಲ್ಲಿ ಹೋದವ್ರು ಪಾಪ ಅಂತ ಕೊಡ್ತಿದ್ರು. ನನಗೆ ಭಾಳ ಖುಷಿ, ತಿಂತಿದ್ದೆ. ಆವಾಗ ಅವರೆಲ್ಲ ಸೇರಿ ಒಂದು ಸೈಕಲ್ ಕೊಡಿಸಿದ್ರು ನನಗೆ. ಆವಾಗ 350 ರೂಪಾಯಿ ಡೈನಮ್ ಸೈಕಲ್. ಡೈನಮ್ ಇತ್ತು ಅಂದ್ರೆ ಸಾವುಕಾರರವರು ಅಂತ ಸೈಕಲ್ ಆವಾಗ
ಮುಂದ್ಗಡೆ ಬೆಳಕು ಬರುವಂತ ಸೈಕಲ್, ಡೈನಮ್ ಸೈಕಲ್ ತಗೊಂಡ್ರಿ.
ಅದು ಬಹಳ ಖುಷಿ, ಡೈನಮ್ ಸೈಕಲ್. ಆವಾಗ ಸೈಕಲ್ ಕೊಡ್ಸಿದ್ರು. ಹಾಲಿನ ದುಡ್ಡಲ್ಲಿ ತಿಂಗಳ 10-10 ರೂಪಾಯಿ ಖರ್ಚು ಮಾಡಿ.
ಡೈನಮ್ ಸೈಕಲ್ ಅಂದ್ರೆ ಒಂದ್ ನೆನಪು ಮಾಡ್ತೀನಿ. ನಾರ್ಮಲ್ ಸೈಕಲ್ ಹೊಡಿಯಕ್ಕೆ ಈಸಿ, ತುಂಬಾ ಈಸಿ ಹೋಗ್ಬಿಡತ್ತೆ.
ಹೌದು
ಡೈನಮ್ ಹಾಕಿದ ತಕ್ಷಣ ಸೈಕಲ್ ಸ್ಲೋ ಆಗತ್ತೆ.
ಆಗುತ್ತೆ. ಆ ಪ್ರಾಯದಲ್ಲಿ ಅದಕ್ಕೇನು ಗೊತ್ತಾಗ್ತಿರ್ಲಿಲ್ಲ, ಆ ತಾಕತ್ತಿತ್ತು ಇಲ್ಲ.
ಡಬಲ್ ಡೈನಮ, ಸಿಂಗಲ್ ಡೈನಮ?
ಡಬಲ್ ಡೈನಮ್ ಇತ್ತು ನನಗೆ. ನಾನು ಡಬಲ್ ಡಬಲ್ ಲೈಟ್ ಹಾಕೊಳ್ಳೋದು, ಸೋಕಿ ಮಾಡೋದು ಇದೆಲ್ಲ ಮಾಡ್ತಿದ್ದೆ. ಆವಾಗ 3 ವರ್ಷ ಹಾಲು ಮಾರಿದೆ.
ಅದ್ ಎಲ್ಲದಕ್ಕೂ ಮೂರ್ ಮೂರು ವರ್ಷ.
3 ವರ್ಷ ಹಾಲು ಮಾರಿದೆ. ಕೊನೆಗೆ ಏನಾಯ್ತು, ನೀ ಅಲ್ಲಿ ಒಬ್ರು ಹೇಳಿದ್ರು ಇನ್ಸ್ಪೆಕ್ಟ್ರು, ನೀನ್ ಹಾಲು ಮಾರ್ತಾ ಇದೀಯಾ, ನೀನು ಇಲ್ಲಿ ಬೇಡ, ನಮ್ಮ ಲೈನ್ ಮ್ಯಾನ್ ಕೆಲ್ಸಕ್ಕೆ ಬಂದ್ಬಿಡು ಅಂತ.
ಹ್ಮ್ ಹ್ಮ್
ಆವಾಗ ಎಲ್ಲಿ ಸರ್ ಅಂತ ಕೇಳಿದೆ. ಶಿವಮೊಗ್ಗದಲ್ಲಿ ಇದೆ ಅದು, ನೀನು ಅಲ್ಲಿಗೆ ಬಂದು ಕೆಲ್ಸಕ್ಕೆ ಸೇರು ಅಂದರು. ಆಯ್ತು ಸ್ವಾಮಿ ಅಂದೆ. ಅಷ್ಟರೊಳಗೆ ನಾನು ಹಾಲು ಮಾರ್ತ ಪರಿಚಯಸ್ಥರಿಗೆ ಈ ಸಾಗುಣಿ ಮಂಚಗಳು ಮಾಡಿಸ್ಕೊಡೋದು, ಬೀಟೆ ಮಂಚಗಳು ಮಾಡಿಸಿ ಅವ್ರಿಗೆ ಕೊಡೋದು.
ಹ್ಮ್
300 ರೂಪಾಯಿಗೆ ಒಂದು ಮಂಚ, ಬೀಟೆ ಮಂಚ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಖರ್ಚು ಒಂದು ಕ್ವಿಂಟಲ್ 150 ರೂಪಾಯಿ ಅಕ್ಕಿ, 100 ರೂಪಾಯಿ ಅಕ್ಕಿ ಸಿಗೋದು ಕ್ವಿಂಟಲ್ಲಿಗೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲೇ ನಾನು ಮಂಚ ಎಲ್ಲ ಮಾಡಿ ಮನೆಗೆ ಅಕ್ಕಿ ಪಕ್ಕಿ ತಂದು ಹಾಕಕ್ಕೆ ಶುರು ಮಾಡಿದೆ. ಓ, ಈ ಮಗ ದುಡಿತಾನಂತ ಇವ್ರಿಗೆ ಆಯ್ತು, ಇವನು ಮಾಡ್ತಾನೆ ಅಂತ.
ಅಂದಾಜಾಯ್ತು.
ಆವಾಗ KEB ಕೆಲಸ ಕೊಡ್ತೀವಿ ಅಂದ್ರು, ಮತ್ತೆ ಕರ್ಕೊಂಡು ಹೋದ್ರು. ಅಲ್ಲಿ ಒಂದು ವಾರ ಕೆಲಸ ಮಾಡಿದೆ. ಆ ಕಂಬ ಗಿಂಬ ನನಗೆ ಹತ್ತಕ್ಕಾಗಿಲ್ಲ, ಬೇಡ ಅಂತ ಬಿಟ್ಟು ಬಂದ್ಬಿಟ್ಟೆ.
ಹ್ಮ್ ಹ್ಮ್ 3 ವರ್ಷ ಅದು
ಅಲ್ಲಿ ಶಿವಮೊಗ್ಗಕ್ಕೆ ಅದು 3 ವರ್ಷ ಮಾಡಲಿಲ್ಲ, ಅದು ಒಂದು 15 ದಿವಸ ಮಾಡಿದೆ ಅಷ್ಟೇ, ಆಗ್ಲಿಲ್ಲ ಅದು.
ಅಷ್ಟೇ. ಆಗಲ್ಲ ಅಂದ್ರೆ ತೀರಾ ಎಳಿಯಲ್ಲ.
ಇಲ್ಲಪ್ಪ, ಅದಕ್ಕೆ ಒತ್ತಾಯ ಇಲ್ಲ, ಬಂದ್ಬಿಟ್ಟೆ ನಾನು.
ಹ್ಮ್ ಹ್ಮ್
ಆವಾಗ ನಾನು ಏನ್ ಮಾಡಿದ್ರು, 2 ರೂಪಾಯಿ ಇತ್ತು ಜೋಬಾಗ ಅಷ್ಟೇ ನನ್ನ ಹತ್ರ ದುಡ್ಡು ಏನಿಲ್ಲ, ಬರೀ 2 ರೂಪಾಯಿ ಇತ್ತು.
ಬರೀ 2 ರೂಪಾಯಿ. ದುಡ್ದಿದ್ ದುಡ್ಡು ಮನೆಗೆ ಸೀದಾ.
ಇಲ್ಲ, ದುಡ್ದದ್ದು ಏನ್ ಬಂದ್ರು ಕೊಟ್ಬಿಡ್ತಿದ್ದೆ.
ನೀವು ಏನ್ ಸ್ವಂತಕ್ಕೆ ಇಟ್ಕೊಂಡಿಲ್ಲ.
ಇಲ್ಲ ಇಲ್ಲ, ಇವತ್ತು ನನಗೊಂದು ವಾಚ್ ಇಲ್ಲ, ಒಂದು ಇಲ್ಲಿ ನೋಡಿ, ಒಂದು ಉಂಗುರ ಇಲ್ಲ, ಒಂದು ಚೈನ್ ಸರ ಇಲ್ಲ.
ಹೌದು.
ನಾನು ಮನೆಗೆ ಕೊಟ್ಬಿಡೋದು.
ಯಾಕೆ ಆತರ? ಯಾಕೆ ಆತರ?
ಒಬ್ಬ ಬದುಕಬಾರ್ದು, ಲಕ್ಸುರಿ ಲೈಫ್ ಯಾವಾಗ್ಲೂ ಬೇಡ. ನನ್ನಿಂದ 4 ಜನಕ್ಕೆ ಜೀವನ ಆಗ್ಬೇಕು, ಅದು ನಂದು.
ಹ್ಮ್ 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 ಇವತ್ತವರೆಗೂ ಮಂಜಣ್ಣ 4 ಜನರ ಬಗ್ಗೆನೇ ಯೋಚನೆ ಮಾಡಿರೋದು.
ಹೌದು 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 ಹೌದು.
ಸ್ವಾರ್ಥ ಯೋಚನೆ ಯಾವತ್ತೂ ಮಾಡಿಲ್ಲ.
ಇಲ್ಲ ಇಲ್ಲ, ಸ್ವಾರ್ಥ ಈಗಲೂ ಇಲ್ಲ.
ನಿಮ್ಮ ಬದುಕು ಇಷ್ಟು ಕಷ್ಟದಿಂದ ಬದಲಾದ ರೀತಿ ಹೇಗೆ?
ಆಯ್ತು, ಅಲ್ಲಿಂದ ಬಂದೆ. ಬಂದು ಮಾರನೇ ದಿವಸ ಅನಂತಪುರಕ್ಕೆ ಮತ್ತೆ ಹೋದೆ. ಶಿವಮೊಗ್ಗದಿಂದ ಬಂದವನು ಒಬ್ರು ಸಿಕ್ಕಿದ್ರು. ಏ ತಮ್ಮ ಮಂಜಪ್ಪ, ನಿನ್ನ ಹತ್ರ ಶುಂಠಿ ಐತನ ನಿಮ್ಮೂರಾಗೆ ಕೇಳಿದ್ರು. ಉಂಟು ಮರೆ, ಭಾಳ ಇದೆ ನಮ್ಮಲ್ಲಿ ಶುಂಠಿ ಅಂದೆ. ನೋಡೋಣ, ನಾ ಶುಂಠಿ ವ್ಯಾಪಾರ ಮಾಡ್ತೀನಿ.
ಹ್ಮ್.
ಆವಾಗ ನಿಮ್ಮ ಆಚಾಪುರದಲ್ಲಿ ಮುಸ್ತಾಫ್ ಸಾಬ್ರು ಅಂತ ಇದ್ರು.